Hi all, welcome back to my channel. 30 days fitness ಚಾಲೆಂಜಲ್ಲಿ ಡೇ 27. ಇವತ್ತು ಮಾರ್ನಿಂಗ್ ಎಂಪ್ಟಿ ಸ್ಟೊಮಕ್ಕಲ್ಲಿ ಗೋಂಡ್ ಡ್ರಿಂಕನ್ನು ತೊಗೊಂಡೆ. ಹಾಗೆ ಮಾರ್ನಿಂಗ್ 6:30ಗೆ ಸೋಕ್ ಮಾಡಿರೋವಂಥ ಡ್ರೈ ಫ್ರೂಟ್ಸನ್ನು ತೊಗೊಂಡೆ. ಬಾದಾಮ್ ಯಾವಾಗೂ ಪೀಲ್ ಮಾಡಿ ತೊಗೊಳ್ಳಿ. ಹಾಗೆ ಬ್ರೇಕ್ಫಾಸ್ಟ್ಗೆ ರವಾ ಇಡ್ಲಿ ಕರಿ, ಟು ಎಗ್ ಹಾಗೆ ಸ್ಪಿನಾಚನ್ನು ತೊಗೊಂಡಿದ್ದೀನಿ. ಮತ್ತು ಮಿಡ್ ಮಾರ್ನಿಂಗ್ 10:45 ಹಾಗೆ ಕಾರ್ನ್ ಮತ್ತು ಬ್ರಾಕೋಲಿಯನ್ನು ಬಾಯ್ಲ್ ಮಾಡಿ ಸಾಲ್ಟ್ ಪೆಪ್ಪರ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ಲಂಚ್ಗೆ ಸಲಾಡು, ಸೊ ಸ್ಪ್ರೌಟೆಡ್ ಸಲಾಡನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ಸ್ವಲ್ಪ ಆಯಿಲ್ ತಡ್ಕವನ್ನು ಕೊಟ್ಟಿದ್ದೀನಿ. ಹಾಗೆ ಈವ್ನಿಂಗ್ ಫ್ರೂಟ್ ಸಲಾಡನ್ನು ತೊಗೊಂಡಿದ್ದೀನಿ. ಮತ್ತು 6:30 to 8:30 workout. Actually weight loss ಅಂದರೆ ಲೈಕ್ ಫುಲ್ ಊಟವನ್ನು ಬಿಡೋದಲ್ಲ. ಆ್ಯಕ್ಚುಲಿ ನಾವು ಹೆಲ್ತಿ ಫುಡ್ ತಿನ್ನಬೇಕು, ಯಾವ್ಯಾವ ಟೈಮಲ್ಲಿ ಯಾವ ಫುಡ್ ತಿನ್ನಬೇಕು ಅಂತ. ಮತ್ತು ವರ್ಕೌಟ್ ಅಥವಾ ನಮ್ಮ ಬಾಡಿಗೆ ಮೇನ್ಲಿ ವರ್ಕೌಟ್, ವಾಕಿಂಗ್ ತುಂಬ ಇಂಪಾರ್ಟೆಂಟು. ಹಾಗೆ ಡಿನ್ನರ್ಗೆ ಚಪಾತಿ, ವೆಜಿಟೇಬಲ್ ಪಲ್ಯ, ಟು ಎಗ್ ಹಾಗೆ ಚಿಕನ್ ತೊಗೊಂಡಿದ್ದೀನಿ. Night before bed boil jeera water. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.